ಮತ್ತೆ ಒತ್ತಾಯ್ತು ಇನ್ನೇನು ಬರನೇನತ್ತೆ ಮಾಮ? ಬರೋಣ, ಹೋಗ್ ಬರೋಣ ನಾವು. ಮುಕಣಮ್ಮ ಹೋಗ್ ಬರ್ರಿ. ಅಮ್ಮಣಿ ಜೋಪಾನ, ಆ ಹುಡ್ಗನ್ ಕಡೆ ಒಂದ್ ಸ್ವಲ್ಪ ಜೋಪಾನ ಮತ್ತೆ ನೀವು. ಹ್ಞೂ, ರೈಲ್ ಹತ್ಬೇಕಾದ್ರೆ ಬಸ್ ಹತ್ಬೇಕಾದ್ರೆ ಇಳಿಯೋದು ಹತ್ತೋದು ಮಾಡ್ಬೇಕಾದ್ರೆ ಅವನಿಗೆ ಬಿಟ್ ಗಿಟ್ ಹತ್ತಿರ ಮತ್ತೆ. ಹ್ಞೂ, ಬಹಳ ಜೋಪಾನ ಕರ್ಕೊಂಡು ಹೋಗ್ಬೇಕು ಮತ್ತೆ. ಅವನು ಹುಟ್ಟು ತರ್ಲೆ ನನ್ನ ಮಗ. ಅಂಗಡಿ ತಗ ಹೋಗ್ ಬರ್ತೀನಿ, ಕುರ್ಕುರೆ ತಗೊಂಬರ್ತೀನಿ, ಅದ್ ತಗೊಂಬರ್ತೀನಿ, ಇದ್ ತಗೊಂಬರ್ತೀನಿ ಅಂತ ಓಡಾಡ್ತಿರ್ತಾನೆ ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಅಲ್ಲಿ ಇಲ್ಲಿ ಎಲ್ಲ. ಮತ್ತೆ ಎಲ್ಲೂ ಕಳ್ಸಕ್ ಹೋಗ್ಬೇಡ್ರಿ ಅವನಿಗೆ, ನಮ್ಗೆ ದಿಗಿಲಾಗಂಗ ಆಗ್ತಿರುತ್ತೆ. ಅದಕ್ಕರ್ದ ಅವನಿಗೆ ಎತ್ಲಾಗೂ ಕಳ್ಸಲ್ಲ ಅತ್ಲಾಗಿ. ಹ್ಞೂ, ಈ ಇಲ್ಲೇ ಉಳಿಸು ಹೋಗ್ರಮ್ಮ ಹೋಗ್ರಮ್ಮ ಅಂತ ಹೇಳ್ತಿದ್ರು, ಮಾತೇ ಕೇಳ್ತಿಲ್ಲ ಅತ್ಲಾಗಿ. ಇನ್ನೇನ್ ಜೋಪಾನ ಕರ್ಕೊಂಡು ಹೋಗ್ಬರ್ರಿ. ಹ್ಞೂ. ಓಯ್ ಸುಮ್ಕಿರಜಿ, ಹಿಂಗೆ ಹೇಳ್ಬೇಡ. ಹ್ಮ್, ನಾನು ಏನು ತರಲೆ ಮಾಡೋದ್ ಕಣ್, ಸುಮ್ನಿರಜಿ, ಹಿಂಗೆಲ್ಲ ಹೇಳ್ತಿರ್ಬೇಡ. ಹ್ಮ್, ನೋಡಿ ಅಜ್ಜಿ ಹೆಂಗ್ ಹೇಳುತ್ತಂತ.
ಪಾಪ ಲೇ ಕುಮಾರಣ್ಣ, ಹಂಗೆ ಹೋಗ್ಬೇಕಾದ್ರೆ ಬರಿಗೈಲಿ ಹೋಗ್ಬೇಡ್ರಿ. ಹ್ಞೂ, ಹಣ್ಣು ಹಂಪಲ್ಲು ಏನಾರು ಎಲ್ಲ ತಗೊಂಡು ಹೋಗ್ಬೇಕು ಮತ್ತೆ. ತಿನ್ನೋದಕ್ಕೆ ಬೇಕ್ರಿಲಿ ಏನಾರು ತಗೊಂಡೋಗ್ರಿ, ಮರ್ತ್ ಗಿರ್ತ್ ಹೋಗಿರ ಮತ್ತೆ. ಹ್ಞೂ, ಹಂಗೆ ಬೀಗ್ರನ್ನ ಕೇಳಿದ್ರು ಅಂತ ಹೇಳಪ್ಪ ಮತ್ತೆ, ಮರ್ತ್ಗಿರ್ತೀಯ ಮತ್ತೆ. ಹ್ಞೂ, ಇಲ್ಲ ಕಣೆ ಹೇಳಪ್ಪ, ಎಲ್ಲ ತಗೊಂಡು ಹೋಗ್ತೀವಿ. ಹ್ಞೂ ಹೇಳ್ತೀಂತ. ಹ್ಞೂ, ಅಪ್ಪಯ್ಯ ಅಮ್ಮಯ್ಯ ಇಬ್ರಾಳು ಕೇಳ್ತಿದ್ರು, ಮುಂದಿನ ಸಲ ಬೇಕಾದ್ರೆ ಬರ್ತಾರಂತೆ ಅಂತ ಹೇಳ್ತೀನಿ ಕಣೆ ಹೇಳು. ಹ್ಞೂ ಸರಿ ಕಣಪ್ಪ, ಆಯ್ತು ಹೊರಡ್ರಿ. ಇನ್ನೇನು ಒತ್ತಾಯ್ತಾ ಬೇರೆ ಬಂತು, ಜಾಸ್ತಿ ಒತ್ತು ಮಾಡ್ಕೊಂಡ್ರೆ ಮತ್ತೆ ಆ ರೈಲು ಸಿಗಲ್ಲ ಮತ್ತೆ, ಸುಮ್ಕೆ ಹಿಂಸೆ ಆಗೋಗ್ಬಿಡುತ್ತೆ. ಆದ್ರೆ ನೋಡ್ರಿ, ರೈಲ್ ಏನಾರು ಹೋಗಿದ್ರೆ ತಿರ್ಗಾ ಬಂದ್ಬಿಟ್ಟು ಬಸ್ಸಿಗೆ ಹೋಗ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ, ಮಾತ್ರ ಆತ್ರ ಆತ್ರವಾಗಿ ಏನು ಹೋಗೋದೇನು ಹೋಗ್ಬೇಡ್ರಿ. ಏನು ಮಳೆ ಏನು ಇಲ್ಲ ಇವತ್ತು, ಸಾಮಾನ್ಯಕ್ಕೆ ಮಳೆ ಬರೋದೇನು ಕಾಣೆ. ಆರಾಮಾಗೆ ಹೋಗಿ ಆರಾಮಾಗೆ ಹೋಗಿ ಬರ್ಬೇಕು ಮತ್ತೆ. ಆ ಪಾಪ ಜೋಪಾನ ಕಣಲೇ ಸುನಿಲ. ಆ
ಹ್ಞೂ ಹ್ಞೂ ಸರಿ ಕಣ್ ತಾತ, ಆಯ್ತು. ಇಷ್ಟೊತ್ತಿಗೆ ರೈಲ್ ಏನಾರ ಹೋಗಿರುತ್ತೇನ್ರಿ? ಆ ಸಾಮಾನ್ಯಕ್ಕೆ ಸಿಗುತ್ತಾ ಏನಾರ ಹೋಗಿರುತ್ತಾ?
ಇಲ್ಲ ಕಣ್ ಬಾರೆ, ಇನ್ನೂ ಹೋಗಿಲ್ಲ, ಇನ್ನೂ ಅರ್ಧ ಮುಕ್ಕಾಲು ಗಂಟೆ ಬರೋದು ಲೇಟು. ಆ ಟೈಮಿಗೆ ಹೋಗೋಣ, ಕರೆಕ್ಟಾಗಿ ಹೋಗ್ತಿದೀವಿ, ಏನಂತ ಅರ್ಜೆಂಟ್ ಏನಿಲ್ಲ, ಆರಾಮಾಗಿ ಹೋಗೋಣ ಕಣ ಬಾ. ಹ್ಞೂ
ಅಮ್ಮ ಮತ್ತೆ ಏನ್ ಗೊತ್ತೇನಮ್ಮ, ಮತ್ತೆ ರೈಲ್ನಲ್ಲಿ ನನಗೆ ಮದ್ದು ರೋಡೆ ಚರ್ಮುರಿ ಅವೆಲ್ಲ ಕೊಡಿಸ್ತೀಯನಮ್ಮ ತಿನ್ನೋದಕ್ಕೆ? ಪ್ಲೀಸ್ ಕಣಮ್ಮ, ಕೊಡಿಸ್ತೀಯನಮ್ಮ? ಇದ್ಕೆ ಇದ್ಕೆ ನಿನ್ ತರಲೆ ಅವತಾರಗಳು ನೋಡಕ್ಕಾಗ್ದಲೆ ಅರ್ಧ. ಹ್ಞೂ, ನಿಮ್ಮ ಅಜ್ಜಿ ತಾತ ಯಾಕೆ ಹೇಳು ಕಳಿಸ್ಲಿಲ್ಲ? ಹ್ಞೂ, ಹಿಂಗೆಲ್ಲ ತರಲೆಗಳು ಮಾಡ್ತಿರ್ತೀಯ, ಆಟ ಮಾಡ್ತಿರ್ತೀಯ, ಅಲ್ಲಿ ಇಲ್ಲಿ ಓಡಾಡ್ತೀಯ ಅಂತಾನೆ ಕಳಿಸ್ಲಿಲ್ಲ. ನಾವೇನೋ ಹುಡುಗ ಅತ್ಲಾಗೆ, ಹ್ಞೂ ಪಾಪ ರಜೆ ಐತಲ್ಲ ಇನ್ನೇನು, ಅದಕ್ಕೆ ಹೋಗ್ಲಿ ಅತ್ಲಾಗೆ ಊರಿಗೆ ಕರ್ಕೊಂಡು ಹೋಗೋಣ ಅಂತ ನಾವೇನೋ ಬಂದ್ರೆ ಕರ್ಕೊಂಬಂದ್ರೆ ನೀನು ಅದ್ ಕೊಡ್ಸು ಇದ್ ಕೊಡ್ಸು ಅಂತ ಬೇರೆ ಹೇಳ್ತಿದ್ಯಾ. ಹ್ಞೂ, ಹಿಂಗೆಲ್ಲ ಮಾಡ್ಕೊಂಡಿದ್ರೆ ಮಾತ್ರ ನೋಡು, ತಿರ್ಗಾ ಕರ್ಕೊಂಡು ಹೋಗ್ಬಿಟ್ಟು ವಾಪಸ್ಸು ಮಂತಾಲೆ ಬಿಟ್ಟು ಬಂದ್ಬಿಡ್ತೀವಿ. ಓಹೋ ಅಣ್ಣನ್ನ ಹ್ಞೂ ಇಲ್ದವೆಲ್ಲ ಅವತಾರಗಳು ಮಾಡ್ತಾನೆ, ಸುಮ್ಮಕ್ ಬರ್ಬೇಕು ನಮ್ ಜೊತೆ. ಹ್ಞೂ, ಹಿಂಗೆಲ್ಲ ತರಲೆಗಳು ಮಾಡಬಾರ್ದು ನೀನು. ನೋಡು ಅಪ್ಪಯ್ಯ ಬೇರೆ ಐತೆ ನೋಡು. ಆಗ್ಲಿ ಬಿಡಮ್ಮ, ಅದ್ಯಾಕೆ ಹಿಂಗ ಆಡ್ತೀಯ? ಹ್ಮ್, ಯಾಕೆ ಇಷ್ಟಕ್ಕೆಲ್ಲ ಕೋಪ ಮಾಡ್ಕೊಂತೀಯ? ನಾನೇನು ಕೇಳೋದ್ಕೊಂಡ್ ಬಿಡು, ಆಯ್ತು ಹೋಗ್ಲಿ. ಹ್ಮ್
ಬಿಡೆ ಅತ್ಲಾಗೆ, ಏನೋ ಆಸೆ ಕೇಳ್ತಾನಮ್ಮ, ಅದಕ್ಕೆ ಆ ಹುಡುಗನ ಮೇಲೆ ರೇಗಾಡ್ತೀಯಲ್ಲ ಪಾಪಲೇ. ನಾನು ಕೊಡಿಸ್ತೀನಿ ಕಣ್, ಸುಮ್ಮಕ್ಕೆ ಬಾರ್ಲ, ಅದ್ಯಾಕೆ ಹಿಂಗೆ ಆಡ್ತೀಯ? ಹ್ಞೂ
ಹ್ಞೂ ಸರಿ ಕಣಪ್ಪ, ಆಯ್ತು. ಯಪ್ಪೋಯ್, ಹ್ಮ್, ಈ ಅಮ್ಮ ಯಾವಾಗ್ಲೂ ಬೈತಿರುತ್ತೆ ಕಣಪ್ಪ, ನೀನಾದ್ರೂ ಒಂದ್ ರೀತಿ ಹೇಳಪ್ಪ ಈ ಅಮ್ಮಂಗೆ. ಹ್ಮ್ ನನ್ಗೆಲ್ಲೂ ಕರ್ಕೊಂಡು ಹೋಗಕ್ಕೆ ಬಿಡಲ್ಲ. ಹ್ಮ್ ಹ್ಮ್ ಅಮ್ಮಂಗ್ ಹೊಟ್ಟೆ ಕಿಚ್ಚು ಜಾಸ್ತಿ ನನ್ ಮೇಲೆ. ಸುಮ್ಮಕ್ ನಡಿಲ ಪಾಪ ಲೇ, ನಿಮ್ಮ ಅಪ್ಪಯ್ಯ ಬೈಕ್ ಓಡಿಸ್ತಿರುತ್ತೆ, ಮಾತಾಡ್ಸ್ಬೇಡ ಹಂಗೆಲ್ಲ, ಸುಮ್ಮಕ್ ನಡಿ. ಹ್ಞೂ
ಅಪ್ಪ ಕುಮಾರಣ್ಣ ಫುಲ್ ಫ್ಯಾಮಿಲಿ ಕರ್ಕೊಂಡು ಎತ್ಲಾಗೋ ಹೊಲ್ಟಿದ್ದಾನೆ. ಆ ಏನಲ್ಲ ಪಾಪ ಕುಮಾರಣ್ಣ, ಎತ್ಲಾಗೋ ಹೋಗ್ತೀರಾ? ಎಲ್ಲಪ್ಪ ಹೋಗ್ತಿರೋದು? ಏನ್ ನೆಂಟ್ರ ಮನೆಗೆ ಹೋಗ್ತಿದ್ದೀರಾ ಅನ್ನೋ? ಕಣ್ರಿ ಗೌಡ್ರೆ, ನಮ್ಮ ಅತ್ತೆ ಊರಿಗೆ ಹೋಗ್ತಿದ್ದೀನಿ ಹಾಸನ್ಗೆ. ಹ್ಞೂ, ಏನಂದ್ರೆ ಅಲ್ಲಿ ಹಬ್ಬ, ಒಂದು ದಿವಸ ಮುಂಚಿತವಾಗ್ಲೇ ಬರ್ರಪ್ಪ, ನಾಳೆ ಹಬ್ಬ ಐತೆ, ಒಂದು ದಿವಸ ಮುಂಚಿತವಾಗ್ಲೇ ಬರ್ರಪ್ಪ ಅಂತ ಫೋನ್ ಮಾಡಿದ್ರು. ಅದಕ್ಕೆ ಅತ್ಲಾಗಿ ಇವತ್ತು ಹೋಗೋಣ ಅಂತ ಹೋಗ್ತಿದ್ದೀವಿ. ಇವ್ರಿಗೆ ಬೇರೆ ನಮ್ಮ ಹೆಂಗಸ್ರಿಗೆ ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಿದ್ರು. ಹ್ಞೂ, ಅವ್ರ ಅಣ್ಣಂದ್ರುಗಳು ಎಲ್ಲಾರು. ಹ್ಞೂ, ಭಾಳ ದಿವಸ ಆಯಿತು ಆ ಪಾಪಂಗು ನೋಡಿ ಭಾಳ ದಿವಸ ಆಯಿತು, ಕರ್ಕೊಂಬಾರಮ್ಮ, ನೀವು ಬರೋದೇ ಇಲ್ಲ ಏನಿಲ್ಲ, ಹಬ್ಬಕ್ಕಾದ್ರೂ ಬರ್ರಿ ಅಂತ ಫೋನ್ ಮೇಲೆ ಫೋನ್ ಮಾಡ್ತಿದ್ರು. ಹ್ಞೂ, ಅದಕ್ಕೆ ಅಪ್ಪ ಅಮ್ಮ ಇದ್ದಿದ್ದು ಕರ್ಕೊಂಡು ಹೋಗಿ ಬಾರಪ್ಪ ಪಾಪ, ಹುಡುಗಿಗೆ ತವ್ರ ಮನೆ ಅನ್ನೋ ಆಸೆ ಇರುತ್ತೆ ಪಾಪ. ಹ್ಞೂ, ಯಾವಾಗ್ಲೂ ಕೆಲಸ ಮಾಡಿ ಮಾಡಿ ಸಾಕಾಗಿರ್ತಾಳೆ. ತವ್ರ ಮನೆ ಕರ್ಕೊಂಡು ಹೋಗು ಒಂದು ದಿವಸ, ಏನೂ ಆಗಲ್ಲ ಅಂತ ಅವರು ಹೇಳಿರು ಅಪ್ಪಯ್ಯ ಅಮ್ಮಯ್ಯ. ಅದಕ್ಕೆ ಹೋಗಿ ಬರೋಣ ಅಂತ ಹೋಗ್ತಿದ್ವಿ ಕಣ್ರಿ ಗೌಡ್ರೆ. ಹ್ಞೂ, ನಿಮ್ಮದು ಉಕ್ಕೆ ಒಳೆಯ ಕೇಳಿದ್ರಲ್ಲ ತೋಟಕ್ಕೆ, ಅದನ್ನ ಬಂದು ನಾಡ್ದು ಬರ್ತೀನಿ, ಇಲ್ಲ ನಾಳೆ ಸಂಜೆ ಬರ್ತೀನಿ. ನಾಡ್ದು ಬೆಳಿ ಬೆಳಗ್ಗೆನೇ ತ್ಯಾವ ಎಲ್ಲ ಕರೆಕ್ಟಾಗಿದ್ರೆ ಒಂದೇ ಆದ ಸಮ ಇದ್ದರೆ ಬೇಕಾದ್ರೆ ಬಂದು ಉಕ್ಕೆ ಹೊಡಿತೀನಿ, ಇಲ್ಲ ರೋಟ್ರ್ ಹೊಡಿತೀನಿ ಕಣಿ ಹೇಳ್ರಿ. ಹ್ಞೂ, ನೀವು ಮತ್ತೆ ಬೇ ಬಿಟ್ಟು ಹೋಗ್ತಿದ್ದಾನೆ ಏನು ಹೊಡಿದಲೆ ಅಂತ ಬೇಜಾರು ಮಾಡ್ಕೊಬೇಡ್ರಿ. ಹ್ಞೂ, ನಾಳೆ ಬೇಕಾದ್ರೆ ಇದ್ದಿದ್ರೆ ಬೇಕಾದ್ರೆ ಪುರ್ಸೊತ್ತಾಗಿದ್ದಿದ್ರೆ ಬರ್ತಿದ್ದೆ ಕಣ್ರಿ ಗೌಡ್ರಿ, ಏನು ಮಾಡೋಣ. ಹ್ಞೂ, ನನ್ನ ಕಷ್ಟ ಒಂದ್ರಿಟ್ಟು ಅರ್ಥ ಮಾಡ್ಕೊಳ್ರಿ. ಓಹೋ, ಹಂಗಾರೆ ನೆಂಟ್ರ ಮನೆಗೆ ಹೋಗ್ತಿದ್ಯೇನಪ್ಪ ಅತ್ತೆ ಮಾವನ ಊರಿಗೆ? ಸರಿ ಸರಿ ಕಣಪ್ಪ, ಆಯಿತು ಹೋಗ್ಬಾ. ಹಾಂ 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 ಹಂಗಾರೆ ಏನಲ್ಲ ಸುನಿಲ, ನೀನು ಹೋಗ್ತಿದ್ಯನ್ನು ಅಲ್ಕಳ್ಳ? ನೀವು ಮೂರು ಜನನೂ ಹೋಗ್ಬಿಟ್ರೆ ನಿಮ್ಮ ಅಜ್ಜಿ ತಾತಂಗೆ ಯಾರೋ ನೋಡ್ಕೊಳೋದು, ನೀನು ಇರೋದಲ್ವಲ್ಲ ನೀನು? ಹಾಂ,
ಇಲ್ಕಂಡ್ರಿ ಗೌಡ್ರೆ, ಹ್ಮ್ ನಮ್ಮ ಅಜ್ಜಿ ತಾತನೇ ಕಳ್ಸಿದ್ದು, ಹೋಗ್ಬಾ ಹೋಗಪ್ಪ ಏನೂ ಆಗಲ್ಲ, ಒಂದ್ ಎರಡು ದಿವಸ ಅಪ್ಪಯ್ಯ ಅಮ್ಮನ ಜೊತೆ ಹೋಗ್ಬಾ ಅಂತ ಹೇಳಿರು, ಅದಕ್ಕೆ ಹೋಗ್ತಿದೀನಿ. ನಾನೇನೋ ಹೋಗ್ತಿರಲ್ಲ ನಮ್ಮ ಅಜ್ಜಿ ತಾತಂಗ್ ಬಿಟ್ಟು. ಹ್ಮ್ ನಮ್ ತಾತ ಹ್ಮ್ ಇರ್ಲಿ ಹೋಗ್ಲಾ ಪಾಪ ಹೋಗ್ಬಾ ಅಂತ ಹೇಳ್ತು, ಅದಕ್ಕೆ ಹೋಗ್ತಿದೀನಿ ಕಣ್ರಿ ಗೌಡ್ರೆ ಆಟೆಯ. ಇಲ್ಲ ಅಂದಿದ್ರೆ ನಮ್ಮ ಅಜ್ಜಿ ತಾತನ್ ಬಿಟ್ಟು ಬರ್ತಿರಲಿಲ್ಲ ನಾನು. ನಾಟಕಗಾರ ನನ್ನ ಮಗ, ನಾಟಕಗಾರ ನನ್ನ ಮಗ. ಹ್ಞೂ ಹತ್ ಸಲ ಹೇಳಿರು ಕಣ್ರಿ ಗೌಡ್ರೆ ಅವ್ರ ಅಜ್ಜಿ ತಾತ, ಯಾರು ಮನೇಲಿರಲ್ಲ, ಅಪ್ಪಯ್ಯ ಅಮ್ಮ ಏನು ಹೋಗ್ತಾರೆ, ಬೇಸರ ಆಗಂಗ ಆಗ್ತಿರುತ್ತೆ, ನಮಗ್ ಬೇಜಾರಾಗ್ತಿರುತ್ತೆ, ಬೋರ್ ಹೊಡಿತಿರುತ್ತೆ. ಇರ್ಲ ಮಗ, ಹ್ಮ್, ಕೋಳಿ ತಗೊಂಬರ್ತೀನಿ ನಾನು, ನೀನು ಅಜ್ಜಿ ಮೂರ್ ಜನ ನೀನು ಇರೋಣಂತ ಪಾಪ ಅವ್ರ ತಾತ ಹತ್ತು ಸಲ ಹೇಳ್ತು. ಹ್ಞೂ ಈ ನನ್ನ ಮಗ ಮಾತ್ ಕೇಳ್ದಲೆ ಆಟ ಮಾಡ್ಕೊಂಡ್ ಬರ್ತಿದ್ದ ಕಣ್ರಿ ಗೌಡ್ರೆ, ಏನ್ ಮಾಡೋಣ. ಹ್ಞೂ
<laughs> ಇರ್ಲಿ ಬಿಡಮ್ಮ, ಚಿಕ್ಕ ಮಕ್ಕಳಿಗೆ ಅಜ್ಜಿ ಊರನ್ನ ಆಸೆ ಇರಲ್ವೇನಮ್ಮ? ಈ ಕಡೆ ಅಜ್ಜಿ ತಾತ ಇಲ್ಲಿ ಊರಲ್ಲೂ ಆಸೆ, ಅಲ್ಲೂ ಹೋಗ್ಬೇಕಂತ ಆಸೆ. ಚಿಕ್ಕ ಮಕ್ಳಲ್ವಾ, ಏನ ಅಪರೂಪಕ್ಕೆ ಆಸೆ ಮಾಡ್ತಿದ್ರ ಕರ್ಕೊಂಡು ಹೋಗ್ರಿ, ಏನೂ ಆಗಲ್ಲ. ಓ ಹ್ಞೂ ಗೌಡ್ರೆ, ನಾನು ಹೇಳಿದ್ ಕೇಳ್ತಾ ಮತ್ತೆ. ಹ್ಞೂ, ಇನ್ನೇನು ಇವತ್ತು ನಾಳೆ ಪುರ್ಸೊತ್ತಾಗಲ್ಲ ಗೌಡ್ರೆ, ಇನ್ನೇನು ನಾಳೆ ಸಂಜೆ ಕಡೆಯಿಂದ ಬರ್ತೀನಿ. ನಾಡ್ದು ಎದ್ದಾಡ್ಕೆಲ್ಲ ದಿನ ಬಂದ ತಕ್ಷಣನೇ ಉಕ್ಕೆ ಹೊಡೆದು ಕೊಡ್ತೀನಿ. ಮತ್ತೆ ನೀವು ಬೇಜಾರು ಮಾಡ್ಕೋಬೇಡ್ರಿ ಮತ್ತೆ. ಹ್ಞೂ, ನಮ್ಮ ಕುಮಾರಣ್ಣಂಗೆ ಯಾವಾಗ ಹೇಳಿದ್ರು ಬರೀ ಹಿಂಗೆ ಮಾಡ್ತಾನೆ ಅಂತ ಬೇಜಾರು ಗೀಜಾರು ಮಾಡ್ಕೊಂಡಿದ್ರ ಮತ್ತೆ. ಹ್ಞೂ ಇರ್ಲಿ ಕಣ್, ಹೋಗ್ ಬರ್ಲ ಕುಮಾರಣ್ಣ, ನಾನು ಇನ್ನೇನು ಬೇಜಾರು ಮಾಡ್ಕೊಳಕ್ ಹೋಗೋಣ. ಅಯ್ಯ ಅಯ್ಯ ಅಯ್ಯ, ಇವಾಗ ಅತ್ತೆ ಮಾವನ ಊರಿಗೆ ನೆಂಟ್ರ ಮನೆಗೆಲ್ಲ ಹೋಗೋದು ಬೇಡ ಅಂತ ಹೇಳ್ತೀನಪ್ಪ. ಕಷ್ಟಗಳು ನಾವು ಅರ್ಥ ಮಾಡ್ಕೊಂಡಿದ್ದೀವಿ ಕಣ್, ಹೋಗು. ಹ್ಞೂ, ನಾವು ಎಲ್ಲ ನಿನ್ನ ವಯಸ್ಸೇ ದಾಟ್ ಬಂದಿರೋದು, ನಮಗೂ ಗೊತ್ತಾಗುತ್ತೆ ಎಲ್ಲನೂ. ಹ್ಞೂ, ನಾವು ನಿನಗೆಲ್ಲ ಕೆಲಸ ಎಲ್ಲ ಬಿಟ್ಟು ಅತ್ತೆ ಮಾವನ ಊರಿಗೆ ಹಬ್ಬಕ್ಕೆ ಅಲ್ಲಿ ಇಲ್ಲಿ ಹೋಗಿ ಬಂದಿದ್ದೀವಿ. ಹಂಗಂತ ಕೆಲಸಗಳಿದಾವಂತ ಈಗ ಹೋಗ್ದಲ್ಲಿ ಇರೋಕ್ಕಾಗುತ್ತೇನಪ್ಪ? ಹ್ಞೂ, ಪಾಪ ನಮ್ಮ ಹುಡುಗಿ ಸರೋಜಮ್ಮಂಗೂ ಅವಳಿಗೂ ತವ್ರ ಮನೆಗೆ ಹೋಗ್ಬೇಕನ್ನೋ ಆಸೆಗಳಿರುತ್ತೆ. ಹಂಗೆ ಪಾಪ ಅವ್ರ ತವ್ರ ಮನೆಯವ್ರಿಗೂ ಮಗಳು ಬರಲಿಲ್ಲ, ಅಳಿಯ ಬರಲಿಲ್ಲ, ಹ್ಞೂ ಮಕ್ಳು ಬರಲಿಲ್ಲ ಅನ್ನೋ ಒಂದು ಅವ್ರಿಗೂ ಆಸೆ ಇರುತ್ತೆ ಪಾಪ. ಹಂಗಂತ ನಾವು ಉಳ್ಕೊಂಡ್ರೆ ಆಗಲ್ಲ, ಕೆಲಸಗಳು ಜೀವನ ಪೂರ್ತಿ ಇದ್ದಿದ್ದೇನೆ. ಹೋಗಿ ಆರಾಮಾಗೆ ಬರ್ರಿ. ಇಲ್ಲ ನಾಡ್ದಿಲ್ಲ ಅಂದ್ರೆ ಆಚೆ ನಾಡ್ದೆ ಬೇಕಾದ್ರೆ ನೀನು ಬಂದ್ಬಿಟ್ಟು ಉಕ್ಕೆ ಹೊಡೆದು ಕೊಡುವಂತೆ ಅಂತ ಅರ್ಜೆಂಟ್ ಏನಿಲ್ಲ. ಹ್ಞೂ, ನೀನೇನು ತಲೆ ಕೆಡಿಸ್ಕೊಬೇಡ. ಏನಂದ್ರೆ ಮಳೆ ಗಿಳೆ ಬಂದು ತ್ಯಾವ ಆಗುತ್ತಂತ ಅದು ಅಷ್ಟೇ ಭಯ, ಇನ್ನೇನಿಲ್ಲ. ಹೋಗ್ಬಾ, ಹೋಗ್ರಿ ಆರಾಮಾಗಿ. ಹ್ಞೂ, ಉಕ್ಕೆ ಹೊಡೆದು ಕೊಡುವಂತೆ ನನಗೆ ಗೊತ್ತೈತೆ, ನೀನೇನು ತಲೆ ಕೆಡಿಸ್ಕೊಬೇಡ. ಹಾಂ, ಜೋಪಾನಾಗ ಹೋಗಿ ಬರ್ರಪ್ಪ. ಮತ್ತೆ ಕಂಡ್ಲ ಪಾಪ ಕುಮಾರಣ್ಣ, ಏನ್ತ್ರದಲ್ಲಿ ಹೋಗ್ತಿದ್ರು ನೀವು? ಬೈಕಲ್ಲೇ ಹೋಗ್ತಿದ್ರ ಹಾಸನ್ಗೆ ಇಲ್ಲಿಂದ? ಆ ಅಯ್ಯ ಅಯ್ಯ ಅಯ್ಯ, ಇಷ್ಟು ದೂರ ನೀವು ಹಂಗೆ ಹೋದ್ರೆ ಆಗುತ್ತೆ ಅಂದ್ರು ಬಸ್ಸಿಗೋ ರೈಲಿಗೋ ಏನಾರು ಹೋಗಿದ್ರೆ ಆಗ್ತಿರಲ್ವಾ? ಆರಾಮಾಗಿ ಹೋಗ್ಬಿಡ್ತಿದ್ರಿ. ಆ ಪೂರಾ ಫ್ಯಾಮಿಲಿ ಕರ್ಕೊಂಬಿಟ್ಟು ನೀನು ಅಷ್ಟು ದೂರ ಬೈಕಲ್ಲಿ ಹೋದ್ರೆ ಸರಿ ಆಗುತ್ತಲ್ಲ ಪಾಪ ಲೈ. ಆ ನೀನೇ ಹೇಳು. ಇಲ್ಲಿ ಕಣ್ರಿ ಗೌಡ್ರೆ, ಹ್ಞೂ ಬೈಕಲ್ಲಿ ಹೋದ್ರೆ ಸುಸ್ತಾಗ್ಬಿಡ್ತೀವಿ ಮತ್ತೆ. ಹ್ಞೂ, ಮತ್ತೆ ಹುಡುಗಾಟನ ಆಗಲ್ಲ. ಅದರಲ್ಲೂ ಎಲ್ಲರೂ ಮೂರು ಜನ ಬೇರೆ ಇದ್ದೀವಿ. ಇಲ್ಲ ಸ್ಟ್ಯಾಂಡಲ್ಲಿ ಹಾಕ್ಬಿಟ್ಟು ರೈಲಿಗೋನೋ ಬಸ್ಸಿಗೋ ಹೋಗ್ತೀವಿ. ಈಗ ರೈಲು ಬರೋ ಟೈಮು ಕರೆಕ್ಟಾಗಿ ಬೇಗ ಸಿಕ್ಕಿರೆ ಹಿಂಗೆ, ಇಲ್ಲಾಂದರೆ ಇನ್ನೇನು ಬಸ್ಸಿಗೆ ಹೋಗ್ತೀವಿ ಕಣ್ರಿ ಗೌಡ್ರೆ. ಹ್ಞೂ, ಏನಂದರೆ ಪಾರ್ಕಿಂಗ್ ಹಾಕಿ ಹೋಗ್ತೀವಿ ಬೈಕ್ನ. ಸರಿ ಕಣ್ರಪ್ಪ, ಆಯಿತು, ಜೋಪಾನಾಗಿ ಹೋಗಿ ಬರ್ರಿ. ಹ್ಞೂ, ಆರಾಮಾಗಿ ಹೋಗಿ ಬರ್ರಿ, ಸರಿನಾ? ಹ್ಞೂ, ನಾನು ಹೋಗಿ ಬರ್ತೀನಿ. ನಿಮ್ಮ ಅಪ್ಪಯ್ಯ ಅಲ್ಲೇ ಮಂತಾವಲೆ ಇರುತ್ತೆ. ಇನ್ನೇನು ತೋಟದ ಹತ್ರ ಬೇರೆ ಹೋಗಿ ಬಂದೆ, ಇನ್ನೇನು ನಾನಿನ್ನೇನು ತೋಟದ ಹತ್ರ ಏನು ಹೋಗಲ್ಲ ಇವಾಗ. ಅಲ್ಲೇ ನಿಮ್ಮ ಅಪ್ಪಯ್ಯ ಮಂತಾವಲೆ ಇರುತ್ತೆ, ನಾನು ಒಂದ್ಗಳಿಗೆ ಹೋಗಿ ಮಾತಾಡ್ಕೊಂಡು ನಮ್ಮ ಗೌರಜ್ಜಿ ಟೀ ಪೈ ಏನಾರು ಇಟ್ಕೊಡುತ್ತೆ, ಟೀಗಿ ಕುಡ್ಕೊಂಡು ಒಂದ್ಗಳಿಗೆ ಮಾತಾಡ್ಕೊಂಡು ಬರ್ತೀನಿ. ಹ್ಞೂ, ನೀವು ಬೇರೆ ಇರಲ್ಲ ಏನಿಲ್ಲ, ಪಾಪ ಬೇಜಾರು ಮಾಡ್ಕೊಂಡು ಕುಂತಿರ್ತಾರೆ ಇಷ್ಟೊತ್ತಿಗೆ. ಹೋಗಿ ಬರ್ತೀವಿ ಕಣಪ್ಪ, ಹೋಗಿ ಬರ್ರಿ ನೀವು. ಹ್ಞೂ,
ಓಯ್, ಇದೇನಪ್ಪ ಟ್ರೈನ್ ನೋಡಿದ್ರೆ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ, ಅಲ್ಲ ಒತ್ತಾಗೋಯ್ತು. ಹ್ಮ್ ಯಪ್ಪ ಏನಪ್ಪ ಮಾಡೋದು? ನನ್ಗಂತೂ ಅಜ್ಜಿ ಊರಿಗೆ ಯಾವಾಗ ಹೋಗೋಣ ಅನಿಸ್ಬಿಟ್ಟೈತೆ. ನೋಡಿದ್ರೆ ಇದು ಟ್ರೈನ್ ಬರ್ಲಿಲ್ವಲ್ಲಪ್ಪ ಈಟತ್ತಾದ್ರೂನು. ಯಪ್ಪ ಕೇಳಪ್ಪ, ಏನಾರು ಹೋಗಿಗೈತೇನಂತ. ಹ್ಮ್, ಕೇಳ ಬೇಗ.
ಏನು ಹೋಗಿಲ್ ಕಣ್, ಸುಮ್ಮಕ್ ಬಾರ್ಲ ಪಾಪ, ನನಗೆ ಗೊತ್ತಾಗಲ್ವಲ್ಲ ಅಲ್ಲಿ. ಕರೆಕ್ಟ್ ಟೈಮಿಗೆ ಬಂದಿದ್ದೀವಿ, ಸುಮ್ಮಕ್ ನಿನ್ಕ ನೀನು. ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಿದೀಯಾ? ಅಮ್ಮಯ್ಯನ ಹತ್ರ ನಿನ್ಕೋ ಹೋಗು, ಸುಮ್ಕೆ ಬರುತ್ತೆ. ಈ ಹುಡ್ಗ ನೋಡಿದ್ರೆ ಯಾಕೆ ಹಿಂಗೆ ಆಡ್ತಾನೆ ಏನಪ್ಪ ಅತ್ಲಗಿ. ಹ್ಞೂ, ನಿಮ್ಮಮ್ಮ ಹೇಳ್ದಾಗೆ ಸುಮ್ಗೆ ನಿನಗೆ ಮಂತಾವ್ಲು ಬಿಟ್ಟು ಬರ್ಬೇಕಿತ್ತು ಕಳ್ಳ ನಿನಗೆ. ಹಾಂ,
ಏ, ಕೇಳದ್ ಕೇಳ್ರಿ ಯಾರಿಗಾರು ನೋಡೋಣ. ರೈಲ್ ಗಿಲ್ ಹೋಗೈತ ಏನ ಅತ್ಲಾಗಿ. ಹಾ, ಈಟತ್ತಾದ್ರೂ ರೈಲೇ ಬರ್ಲಿಲ್ಲ.
ಏನು ಇಲ್ಕಂಡು ಸುಮ್ಮನಿರ್ಲ ಪಾಪ ಲೈ, ಬರುತ್ತೆ. ಓಹೋ, ಕ್ರಾಸಿಂಗ್ ಏನಾರು ಹಾಕಿದ್ರೆ ಹಿಂಗೆ ತಡ ಆಗುತ್ತೆ ಒಂದ್ ರೇಟು. ಹ್ಞೂ, ಆಟೆಯಾ ಬರುದ್ಕೊಂಡು ಸುಮ್ಮನಿರು.
ಕೇಳದ್ ಕೇಳ್ರಿ ಒಂದ್ ಮಾತು ಯಾರಿಗಾದ್ರೂ ನೋಡೋಣ. ಹ್ಞೂ, ನನಗೆ ಯಾಕೋ ಹಂಗೆ ಅನಿಸ್ತೈತೆ. ಒತ್ತಾಯ್ತು ಬೇರೆ, ಈಟೊತ್ತಾಯ್ತು ನಾವು ಬಂದು, ಈಟೊತ್ತಾದ್ರೂ ಬರ್ಲಿಲ್ಲ.
ಸುಮ್ಮಗ್ ನಿನ್ಕಳೆ, ನನಗೆ ಗೊತ್ತಾಗಲ್ವೇನೆ? ಅಯ್ಯ ಅಯ್ಯ ಅಯ್ಯ, ಅದು ಯಾಕೆ ಹಿಂಗೆ ಆ ಥರ ಮಾಡೋದು ಕಲ್ತಿರೋ ಏನಮ್ಮ ನೀವು? ಸುಮ್ಮಗ್ ನಿನ್ಕೋಬೇಕು. ಹ್ಞೂ, ನನಗೆ ಟೈಮಿಂಗ್ಸ್ ಗೊತ್ತಾಗಲ್ವಾ ಎಷ್ಟು ಗಂಟೆಗೆ ಬರುತ್ತೆ ಏನು ಎತ್ತ ಅಂತ?
ಏ ಪರವಾಗಿಲ್ಲ ಅಲ್ವೇನ್ರಿ, ಇವತ್ತೇನು ಅಷ್ಟೊಂದು ರಶ್ ಇಲ್ಲ. ಹ್ಞೂ, ಈ ಬೋಗಿಲಿ ಒಂದ್ ಸ್ವಲ್ಪ ಜನಗಳು ಕಡಿಮೆನೇನೆ. ಹ್ಞೂ, ಹೆಂಗ ಆರಾಮಾಗಿ ಕೂತ್ಕೊಂಡು ಹೋಗ್ಬೋದು ಕಣ್ರಿ ಹೆಂಗ ಹಾಸನವರ್ಗು ಅಲ್ವಾ?
ಕಣೆ ಪರವಾಗಿಲ್ಲ, ಇವತ್ತೊಂದು ಸ್ವಲ್ಪ ಜನಗಳು ಕಡಿಮೆನೇ ಅಲ್ವಾ? ಹಾಂ, ಹೋದ್ ಸಲ ಮಾತ್ರ ಹೋದಾಗ ನಾವು ಸಖತ್ತು ರಶ್ ಆಗಿತ್ತು, ಕೂತ್ಕೊಳ್ಳೋಕ್ಕೆ ಜಾಗಿರಲಿಲ್ಲ. ಏನಂದರೆ ಈಗ ಇದು ಹಬ್ಬ ಟೈಮೆಲ್ಲ ಒಂದು ಸ್ವಲ್ಪ ಹಬ್ಬ ಎಲ್ಲ ಕಡಿಮೆ ಆಯ್ತಾ ಬಂತು, ದಸರಾನು ಮುಗಿತಾ ಬಂತು ನೋಡು, ಹಂಗಾಗಿ ಒಂದು ರೇಟು ಜನಗಳು ಕಡಿಮೆನೇ.
ಆದ್ರೆ ಈಟೊತ್ತಾದ್ರೂ ಬರ್ಲೇ ಇಲ್ವಲ್ಲ ಈ ಚರ್ಮುರಿ ಮದ್ದು ರೋಡೆ ಅವೆಲ್ಲ ಮಾಡ್ಕೊಂಡು. ಆ ಹ್ಮ್, ಏನಾದ್ರೂ ಕೊಡಿಸ್ಕೊಂಡು ತಿನ್ನೋಣ ಅಂತ ಹೇಳಿದ್ರೆ ಆ ಏನ್ ಮಾಡೋದು? ನೆಕ್ಸ್ಟ್ ಸ್ಟಾಪ್ ನೆಕ್ಸ್ಟ್ ಸ್ಟಾಪ್ ಬರ್ಬೋದು ಸಾಮಾನ್ಯಕ್ಕೆ. ನೋಡೋಣ, ಬಂದೇ ಬರ್ತಾರೆ. ಇನ್ನೇನು ಹಾಸನಿಗೆ ಹೋಗ ಅಷ್ಟ್ರಲ್ಲಿ ಬಂದೇ ಬರ್ತಾರೆ. ಹ್ಞೂ, ನಂಗೇನು ಹ್ಮ್, ಅಪ್ಪ ಹಿಂಗೆ ಹೇಳ್ತೀನಿ, ಅಪ್ಪ ಯಾಕೆ ಕೊಡಿಸ್ತೀನಿ ಅಂತ ಹೇಳೈತಲ್ಲ. ನನಗೆ ಮದ್ದೂರೊಡೆ ಅಂದ್ರೆ ಸಖತ್ ಇಷ್ಟ. ಮದ್ದೂರೊಡೆನೋ ಇಲ್ಲ ಹ್ಮ್, ಮಂಡಕ್ಕಿ ಪುರಿನೋ ಅವೆಲ್ಲ ತಗೊಂಬರ್ತಾರೆ, ಸಖತ್ತಾಗಿರುತ್ತೆ. ಇಲ್ಲ ಕಡಲೆ ಮಿಠಾಯಿಯ ಹ್ಮ್, ಅವೆಲ್ಲ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನಂಗ್ ತಿನ್ನಂಗೆ. ಹ್ಞೂ ಅಪ್ಪ ಸುನೀಲ, ಹ್ಮ್ ಏನಾರು ಹೊಟ್ಟೆ ಗಿಟ್ಟೆ ಹಸಿತೈತೇನಪ್ಪ? ಆ ನಿನಗೆ ರೊಟ್ಟಿ ತಗೊಂಬಂದಿದ್ದೀನಿ, ಬೇಕಂದ್ರೆ ನೋಡು. ಹ್ಮ್, ನಿಮ್ಮ ಅಜ್ಜಿ ರೊಟ್ಟಿ ಕೊಟ್ಟು ಕಳ್ಸೈತೆ ಪಾಪ. ಮತ್ತೆ ಆ, ಬೆಳಿಗ್ಗೆ ಬೇರೆ ಸರಿಯಾಗಿ ತಿಂಡಿ ತಿಂದಿರಲ್ಲ ಏನಿಲ್ಲ, ಹೊಟ್ಟೆ ಹಸ್ಕೊಂಡ್ತಾ ಅಳ್ತಾ ಕೂತ್ಕೊಂಡ್ರೆ ಮತ್ತೆ ಏನ್ ಮಾಡ್ತೀಯ ಮತ್ತೆ? ಹ್ಞೂ, ಒಂದ್ ರೇಟು ರೊಟ್ಟಿನೂ ಚಟ್ನಿ ತಗೊಂಡೋಗು ಅಂತ ಹೇಳಿದ್ರು. ಹ್ಞೂ, ರೊಟ್ಟಿ ಚಟ್ನಿ ಐತೆ, ಬೇಕಂದ್ರೆ ನೋಡ್ ಕೊಡ್ತೀನಿ, ಹಾಕೊಡ್ತೀನಿ ತಿನ್ನುವಂತೆ. ಬಾ ಇಲ್ಲೇ ಹಾಕೊಡ್ತೀನಿ ಬಾ, ನನ್ನ ಪಕ್ಕದಲ್ಲೇ ತಿನ್ನು. ಹ್ಞೂ, ನೀರಿನ ಬಾಟ್ಲಿ ಎಲ್ಲ ತಕ್ಕೊಡ್ತೀನಿ, ಕೈ ತೊಳ್ಕೊಂಡು ತಿನ್ನುವಂತೆ ಬಾರ್ ಪಾಪ. ಹ್ಞೂ ಓಯ್, ನನಗೆ ರೊಟ್ಟಿ ಚಟ್ನಿ ಏನು ಬೇಡ ಕಣಮ್ಮ. ಹ್ಞೂ, ನನಗೆ ಹೊಟ್ಟೆ ಹಸಿತೈತೆ, ಆದ್ರೆ ರೊಟ್ಟಿ ಚಟ್ನಿ ಏನು ತಿನ್ನಲ್ಲ. ನೋ, ಆಮೇಕಿಂದ ಬರ್ತಾರೆ ನೋಡು, ಆ ಮದ್ದೂರು ವಡೆ, ಚುರ್ಮುರಿ, ಹ್ಮ್, ಚಿಪ್ಸು, ಚಕ್ಲಿ ಅನ್ಕೊಂಡ್ ಬರ್ತಾರೆ ಕಣಮ್ಮ. ಅವ್ರ ಹತ್ರ ಏನಾದ್ರು ಅಪ್ಪಯ್ಯ ಹ್ಮ್, ಅದು ಕೊಡ್ಸುತ್ತೆ, ಆ, ತಿಂತೀನಿ ಬಿಡಮ್ಮ. ಇವಾಗ ಹ್ಮ್, ಇದೇನು ಬೇಡ ಕಣ್, ಸುಮ್ಮನಿರಮ್ಮ. ಬೆಳಿಗ್ಗೆ ನಾನು ತಿಂದಿದ್ದೀನಿ, ತಿರ್ಗಾ ಹ್ಮ್, ಇದನ್ನೇ ತಿನ್ನಂದ್ರೆ ನನಗೊಂಥರ ಆಗುತ್ತೆ. ಹ್ಮ್, ಹೋಗಮ್ಮ ಸುಮ್ಕೆ, ನಾನು ಆಮೇಕಿಂದ ತಿಂತೀನಿ, ಸುಮ್ಕಿರು.
ಪಾಪ ಹೊಟ್ಟೆ ಹಸ್ಕೊಂಡಿದ್ಯಾ, ಬೆಳಿಗ್ಗೆ ಬೇರೆ ಸರಿಯಾಗಿ ತಿಂಡಿ ಮಾಡಿಲ್ವಂತೆ, ನಿಮ್ಮ ಅಜ್ಜಿನೂ ಹೇಳ್ತಿತ್ತು ಹಂಗಂತಾನೆ. ಹ್ಞೂ, ಹೇಳೋದು ಮಾತು ಕೇಳಿಲ್ಲಿ. ಆಮೇಲಿಂದ ಬಂದಾಗ ಅದೇನು ನೀನು ತಿನ್ನುವಂತೆ ಕೊಡಿಸ್ತೀನಿ, ನಾನೇನು ಕೊಡ್ಸಲ್ಲ ಅಂತ ಹೇಳ್ತಿಲ್ಲ, ಅದರಲ್ಲೆಲ್ಲ ಜಾಸ್ತಿ ಹೊಟ್ಟೆ ತುಂಬಲ್ ಕಣವು, ನನ್ನ ಮಾತು ಕೇಳೋ. ಇದ್ರು ಅಮ್ಮಯ್ಯ ರೊಟ್ಟಿ ಅಲ್ಲಿಂದ ತಗೊಂಬಂದೈತಿ, ನೀನು ತಿಂತಿ ಅಂತ ಚಪಾತಿ. ಹ್ಞೂ, ಚಪಾತಿನೂ ಒಂದು ರೀಟು ಒಂದು ಈಟೆ ಈಟು ಚಟ್ನಿ ತಿನ್ನದೆ ಪಾಪ, ಹಿಂಗೆ ಹಠ ಮಾಡಬಾರ್ದು. ಹ್ಞೂ, ಹೊಟ್ಟೆ ತುಂಬ ತಿನ್ಬೇಕಣಪ್ಪ ನೀನು. ಅದಕ್ಕೆ ನಿನಗೆ ಇನ್ನೊಂದು ದಿವಸ ಈಗ ಹಠ ಮಾಡಿದ್ರೆ ಹಿಂಗೆ ಎಲ್ಲೂ ಕರ್ಕೊಂಬರಲ್ಲ ನೋಡು. ಹೇಳೋದು ಮಾತು ಕೇಳಬೇಕು ಮಕ್ಕಳು.
ಓಯ್ ಯಪ್ಪೋಯ್, ಪ್ಲೀಸ್ ಕಣಪ್ಪ, ತಿನ್ನಕ್ ಆಗಲ್ ಕಣಪ್ಪ. ಹ್ಮ್, ಬೆಳಿಗ್ಗೆ ಅಜ್ಜಿ ಜಾಸ್ತಿ ತಿನ್ನಿಸ್ತು ಕಣಪ್ಪ. ಹ್ಮ್ ಅಜ್ಜಿ ಯಾವಾಗ್ಲೂ ಹೇಳೋದು ಅಷ್ಟೇ, ಎಷ್ಟ್ ತಿಂದ್ರು ಇನ್ನು ತಿಂದೇ ಇಲ್ಲ, ಇನ್ನು ತಿಂದೇ ಇಲ್ಲ, ಇನ್ನು ಹೊಟ್ಟೆ ತುಂಬಾ ಊಟ ಮಾಡ್ಬೇಕು, ತಿಂಡಿ ತಿನ್ಬೇಕು ಅಂತ ಯಾವಾಗ್ಲೂ ಅಜ್ಜಿ ಹೇಳ್ತಾನೆ ಇರುತ್ತೆ. ಹ್ಮ್ ಯಪ್ಪೋಯ್, ನೀನು ಅಜ್ಜಿ ಮಾತು ಕೇಳ್ಬೇಡ್ಕೊಂಡು ಸುಮ್ನಿರಪ್ಪ. ಹ್ಮ್ ನಾನು ಹೊಟ್ಟೆ ತುಂಬಾನೇ ತಿಂಡಿ ತಿಂದಿದ್ದೆ ಯಪ್ಪ. ಆಮೇಕಿಂದ ಬರ್ತಾರಲ್ಲ ಚಿಪ್ಸ್ ಚಕ್ಲಿನೋ ಚರ್ಮುರಿನೋ ಏನಾರ ಕೊಡ್ಸಪ್ಪ ಪ್ಲೀಸ್ ಕಣಪ್ಪ. ಸರಿಕೆ ಈ ಹುಡುಗ ಹೇಳದೆ ಮಾತು ಕೇಳಲ್ಲ, ಏನಿಲ್ಲ, ಹಿಡ್ದಿದ್ದೆ ಆಟ ಮಾಡ್ತಾನೆ. ಏನ್ ಮಾಡೋದು ಈ ಹುಡುಗನ್ನ? ಆ ಏನ್ ಮಾಡೋದು ಒಂದು ಗೊತ್ತಾಗಲ್ಲಪ್ಪ. ಅತ್ಲಾಗಿ ಬಿಡ್ರಿ ಅತ್ಲಾಗಿ, ಇನ್ನೇನ್ ಮಾಡೋಣ ಅತ್ಲಾಗಿ. ಆಮೇಕಿಂದಾನೆ ಅದೇನ್ ಬರುತ್ತೋ ಏನಾರ ಕೊಡ್ಸಿದ್ರೆ ಆಗುತ್ತೆ, ತಿನ್ಲಿ, ಇನ್ನೇನ್ ಮಾಡೋಣ ಪಾಪ. ಇಡ್ಲಿ ಅವ್ರು ಬರ್ತಾರೆ ನೋಡು, ಇಡ್ಲಿ ಕೊಡ್ಸನೆಲ್ಲ, ಇಡ್ಲಿ ಚಟ್ನಿ ಚೆನ್ನಾಗಿರುತ್ತೆ. ಆ ತಿಂತೀಯ ಇಡ್ಲಿ ಚಟ್ನಿ?
ಇಲ್ಲ ಪಾಪ, ಇಡ್ಲಿ ಚಟ್ನಿ ಏನಾರು ಇದ್ರೆ ಅದ್ರಲ್ಲಿ ಹೊಟ್ಟೆ ತುಂಬುತ್ತೆ, ಕೊಡ್ತೀನಿ ಸುಮ್ಮನಿರು, ಆಮೇಕಿಂತ ತಿನ್ನುವಂತೆ. ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ. ನೀರು ಗೀರಿದ್ರೆ ಕೊಡೆ ಒಂಚೂರು ನೀರಾರೋ ಕುಡಿಲಿ ಪಾಪ, ನೀರು ಕುಡಿತೀಯಲ್ಲ
ಬೇಡ ಕಣಪ್ಪ, ನೀರು ಬೇಡ ಕಣ್, ಸುಮ್ನಿರು. ಹ್ಮ್
ಏನಾರ ಮಾಡ್ಕೊಳಪ್ಪ ಅತ್ಲಿಗಿ. ಓ ಹಿಡ್ದಿದ್ದೆ ಆಟ ಕಣ ನೀನು ಅಂತಾರ ನೀನು. ಆ ನಡಿ, ಅಲ್ಲಿ ಮುಂದೆ ಇನ್ನೇನು ಯಾವ ಸ್ಟಾಪ್ ಬರುತ್ತೋ ಅಲ್ಲಿ ನೋಡೋಣ, ಜ್ಯೂಸ್ ಗೀಸ್ ಏನಾರು ಕೊಡಿಸ್ತೀನಿ. ಓಹೋ ಹುಡ್ಗ ನೀನು ಬಲು ಕಲ್ತ್ಬಿಟ್ಟಿದ್ಯಾ ಕಳ್ಳೆ ನೀನು. ಹ್ಞೂ ಹೇಳೋದು ಮಾತೇ ಕೇಳಲ್ಲ ಅಂತೀಯ ನೀನು.
ಯಪ್ಪ ಯಪ್ಪ, ಇನ್ನು ಅಜ್ಜಿ ಊರಿಗೆ ಹೋಗೋದಕ್ಕೆ ಇನ್ನು ಎಷ್ಟೊತ್ತಾಗುತ್ತಪ್ಪ? ಹಾ ನನ್ಗಂತೂ ಅಜ್ಜಿ ಮನೆಗೆ ಯಾವಾಗ ಹೋಗೋಣ ಅನಿಸ್ಬಿಟ್ಟೈತ್ ಕಣಪ್ಪ. ಹ್ಮ್ ಅಜ್ಜಿ ತಾತ ನಮ್ಗೆಲ್ಲ ಕಾಯ್ತಿರ್ತಾರಲ್ವೇನಪ್ಪ? ಅಮ್ಮ ಅಜ್ಜಿ ತಾತ ಹ್ಮ್ ಎಷ್ಟ್ ದಿವಸ ಆಯ್ತಮ್ಮ ಅಜ್ಜಿ ತಾತಂಗೆಲ್ಲ ನೋಡಿ. ನನ್ಗಂತೂ ಅಜ್ಜಿ ತಾತ ಎಲ್ಲ ತಿನ್ನೋದಕ್ಕೆ ಏನೇನೋ ಕೊಡ್ತಿರ್ತಾರೆ. ನನಗೆ ಅಜ್ಜಿ ಎತ್ಕೊಂಡೆಲ್ಲ ತಿರ್ಗಾಡೋದು ಗೊತ್ತಾ? ಹ್ಮ್ ನನ್ಗಂತೂ ಯಾವಾಗ ಹೋಗೋಣ ಅನ್ಸ್ಬಿಟ್ಟೈತೆ. ಅಪ್ಪ ಇನ್ನು ಅಜ್ಜಿ ಊರಿಗೆ ಹೋಗೋದಕ್ಕೆ ಒತ್ತಾಗುತ್ ಕಳ್ಳ. ಅಲ್ಲಿ ಹಾಸನಿಗೆ ಹೋಗ್ಬಿಟ್ಟು ಅಲ್ಲಿ ಇಳಿದು ತಿರ್ಗಾ ನಿಮ್ಮ ಮಾಮಂದ್ರುಗಳು ಬರ್ತೀವಂತ ಹೇಳಿದಾರೆ, ಬಂದಿದ್ರೆ ಪರವಾಗಿಲ್ಲ. ಅವ್ರಿಗೇನಾದ್ರೂ ಕೆಲಸ ಜಾಸ್ತಿ, ಇವತ್ತು ಹಬ್ಬ ಬೇರೆ ಮಾಡ್ತಿದ್ದಾರೆ, ಮಂತಾವ ಕೆಲಸಗಳು ಜಾಸ್ತಿ ಇರ್ತಾರೆ, ನೆಂಟರುಗಳೆಲ್ಲ ಬಂದಿರ್ತಾರೆ ಪಾಪ. ಏನ್ ಬರ್ತಾರೋ ಬರಲ್ವೋ ಒಂದು ಗೊತ್ತಿಲ್ಲ. ಹ್ಮ್ ಅಕಸ್ಮಾತ್ ಏನಾರ ಕಾರ್ ತಗೊಂಡ್ ನಿಮ್ಮ ಮಾಮ ಬರ್ತೀನಂತ ಹೇಳಿದ್ರೆ ಅತ್ಲಾಗಿ ಕಾರಲ್ಲಿ ರಪ್ಪನ ಹೋಗ್ಬಿಡ್ಬೋದು, ಇಲ್ಲ ಅಂದ್ರೆ ಆಟೋ ಇಟ್ಕೊಂಡು ಇಲ್ಲ ಆಟೋಗೋ ಬಸ್ಸಿಗೆ ಹೋಗೋಷ್ಟೊತ್ತಿಗೆ ಒತ್ತಾಗ್ಬಿಡುತ್ತೆ. ಹ್ಮ್ ಅದಕ್ಕೆ ನಿನಗೆ ಹೇಳ್ತಿರೋದು, ಅಜ್ಜಿ ಊರಿಗೆ ಹೋಗೋದಕ್ಕೆ ಇನ್ನು ಒತ್ತಾಗುತ್ತೆ ಕಣ್ಣ ಮಗ. ಏನಾದ್ರೂ ತಿನ್ನೋದಕ್ಕೆ ಏನಾದ್ರು ತಿನ್ಕೊಳ್ಳ, ಹೊಟ್ಟೆ ತುಂಬಾ ಹೊಟ್ಟೆ ಹಸ್ಕೊಂಡು ಇರ್ಬೇಡ ಅಂತ ಹೇಳಿದ್ರೆ ನಿನ್ನ ಮಾತೆ ಕೇಳಲ್ಲಪ್ಪ. ಹ್ಮ್ ನಿಮ್ಮ ಅಜ್ಜಿ ಮನೆಗೆ ಹೋದ್ರೆ ನಿಮ್ಮ ಅಜ್ಜಿ ನಿನ್ಗೆ ತಿನ್ನೋದಕ್ಕೆ ಅಷ್ಟೇ ಇಷ್ಟೊತ್ತಿಗೆ ಕಾಯ್ಕೊಂಡಿರುತ್ತೆ, ತಿನ್ನೋದಕ್ಕೆ ಏನ್ ಎಲ್ಲ ಮಾಡ್ಕೊಂಡು ಕುಂತಿರುತ್ತೆ, ಏನ್ ಬೇಕೋ ಅದನ್ನ ತಿನ್ನುವಂತೆ ಊಟ ಮಾಡುವಂತೆ ಅದೇನಿಲ್ಲ. ಹ್ಮ್ ಹೋಗಲ್ರಿ, ಹೋಗ ಅಷ್ಟರಲ್ಲಿ ಹೊಟ್ಟೆ ಹಸಿದ್ ಬಿಡುತ್ತಲ್ಲ, ಅದಕ್ಕೆ ನಾನು ಹೇಳ್ತಿರೋದು ಆಟೆಯ. ಹ್ಮ್
ಹೋಗ್ಲಿ ಅತ್ಲಾಗಿ, ಬೆಳಿಗ್ಗೆ ಬೇರೆ ತಿಂಡಿ ತಿಂದಿದ ಅಂತ ಬೇರೆ ಹೇಳ್ತಿದ್ದಾನತ್ಲಾಗಿ. ಸರಿ ಕಣ ಆಯ್ತು ಬಿಡು. ಹ್ಞೂ ಪಾಪ ಬಿಡ, ಯಾರು ಬಂದ್ರೆ ಇಲ್ಲ ಏನಾದರೂ ಜ್ಯೂಸು ಇಲ್ಲಾರ ನೆಕ್ಸ್ಟ್ ಸ್ಟಾಪಲ್ಲಿ ಜ್ಯೂಸ್ ಕೊಡಿಸ್ತೀನಿ, ಇಲ್ಲಾರ ಚಕ್ಲಿ ಚ ಏನಾರು ಕೊಡಿಸ್ತೀನಿ, ಪೂರಿನೋ ಏನಾದರೂ ತಿನ್ನುವಂತೆ, ಮಂಡಕ್ಕಿ ಪೂರಿನೋ ಏನಾದರೂ ಬಿಡು, ಇರಲಿ, ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ ಅಗಳ ಇದೇನಪ್ಪ ನಮ್ಮ ಸರೋಜಮ್ಮ ಕುಂತಾಳೆ. ತಾಯಿ ಸರೋಜಮ್ಮ, ಏನಮ್ಮ ಇಲ್ಲಿ ಬಂದಿದ್ಯಾ? ಆ ಎಲ್ಲಿ ಹೋಗ್ತಿದ್ಯಮ್ಮ?
ಪರಮೇಶ್ವರಯ್ಯ, ನಾವೆಲ್ಲ ನಾವು ಹೋಗೋಣ, ನಾವು ತವ್ರ ಮನೆಗೆ ಹೋಗ್ತಿದೀವಿ ಹಾಸನಿಗೆ. ಹ್ಞೂ, ನೀನೇನಣ್ಣ ಈ ಕಡೆ? ನಮಗ್ ಗೊತ್ತೇ ಇಲ್ಲ. ಈಗ ಇಲ್ಲಿಂದ ಹೆಂಗ್ ಬಂದೆ ಅಂತ ನೀನು? ಆ ಎಲ್ಲಿ ಹೋಗ್ತಿದೀಯಣ್ಣ ನೀನು?
ಆ, ನಾನು ಮೈಸೂರಿಗೆ ಹೋಗ್ತಿದ್ದೀನಿ ಕಣಮ್ಮ ನೆಂಟ್ರ ಮನೆಗೆ. ಹ್ಞೂ, ನನ್ನ ಮಗಳೂರಿಗೆ ಹೋಗ್ತಿದ್ದೀನಿ ಮೈಸೂರಿಗೆ. ಹ್ಞೂ, ನಮ್ಮ ಹುಡುಗಿ ಫೋನ್ ಮಾಡಿದ್ಲು, ಬಾರಪ್ಪ ಒಂದು ಸ್ವಲ್ಪ ಕೆಲಸ ಐತೆ ಅದು ಇದು ಅಂತ ಹೇಳಿದ್ಲು, ಅದಕ್ಕೊಂಚೂರು ಹೋಗ್ತಿದ್ದೀನಿ ಕಣಮ್ಮ. ಅಲ್ಲ, ನೀವು ಹಾಸನಿಗೆ ಹೋಗ್ತಿದ್ದೀರನ್ರಿ? ಓಹೋ, ಪರವಾಗಿಲ್ಲ ಕಣ್ ಬಿಡು. ಯಾರ್ಯಾರು ಹೋಗ್ತಿದ್ದೀರಾ?
ಯಾರಣ್ಣ ಹೋಗೋಣ? ನಾನು, ನಮ್ಮ ಪಾಪ, ನಮ್ಮ ಅಪ್ಪ ಮೂರ್ ಜನನು ಹೋಗ್ತಿದೀವಿ. ಅತ್ತೆ ಮಾವ ಮಂತವ್ಲ ಇದಾರೆ. ಹ್ಞೂ, ಅತ್ತೆ ಮಾವನು ನಮ್ ಜೊತೆನೆ ಬಂದ್ಬಿಟ್ರೆ ಅಲ್ಲಿ ಮಂತವ ಹಸ್ಗಳೆಲ್ಲ ನೋಡ್ಕೊಂಡ್ರೆ ಯಾರು? ಅದಕ್ಕೆ ನಾವ್ ಹೇಳಿವು ಅತ್ತೆ ಮಾವಂಗೆ ನೀವೇ ಹೋಗ್ ಬರ್ರಿ ಒಂದ್ರೇಟು ಅಂತ. ಅದಕ್ಕೆ ನಮ್ಮ ಅತ್ತೆ ಇದ್ದಿದ್ದು, ಅತ್ತೆ ಮಾವ ಇದ್ದಿದ್ದು, ನೀನು ಹೋಗ್ ಬಾರಮ್ಮ, ತವ್ರ ಮನೆಗೆ ನಿನ್ಗೆ ಆಸೆ ಇರುತ್ತೆ ಪಾಪ, ಕಾಯ್ಕೊಂಡಿರ್ತಾರೆ, ನೀನು ಹೋಗ್ ಬಾರ್ತಾಯಿ ಅಂತ ಹೇಳ್ದಾಗ ಹ್ಞೂ ನಾನು ನಮ್ಮ ಅಪ್ಪ ಪಾಪ ಮೂರ್ ಜನನು ಬಂದು ಕಣ್ ಪರಮೇಶ್ವರಯ್ಯ. ಹ್ಞೂ
ಪರಮೇಶ್ವರಯ್ಯೋ, ಎಲ್ಲೋದ್ರು ನೀನೇ ಕಾಣಿಸ್ತೀಯ. ಹಾ ನೋಡು, ಅಚಾನಕ್ಕಾಗಿ ಒಂದೇ ಬೋಗಿಲಿ ಬಂದ್ವಲ್ಲ ಎಲ್ಲಾರು. ಹ್ಞೂ, ಈಟೊತ್ತರ್ಗೂ ನೀನು ಅರಸೀಕೆರೆಯಿಂದನೇ ತಾನೇ ನೀನು ಗಾಡಿ ಹತ್ತಿದ್ದು, ಮತ್ತೆ ಈಟೊತ್ತರ್ಗೂ ಎಲ್ಲಿ ಕುಂತಿದ್ದೆ? ಪಾಪ ಪಕ್ಕದ ಬೋಗಿಲಿ ಕುಂತಿದ್ದ ಕೊಡು. ಹ್ಞೂ, ಅಲ್ಲಿ ಜನ ಜಾಸ್ತಿ ಇದ್ರು, ಅದಕ್ಕೆ ಈ ಕಡೆ ಬೋಗಿಗೆ ಬಂದೆ. ಇಲ್ಲಿ ಕಡಿಮೆ ಇದಾರೆ ನೋಡು. ಹ್ಞೂ ಹ್ಞೂ ಅದಕ್ಕೆ ಬಂದು ಕೂತ್ಕೊಂಡೆ ಬ ಕೂತ್ಕೊಳ್ಳೋಣ ಅಂತ ಬಂದೆ. ಅಷ್ಟರಲ್ಲಿ ನಮ್ಮ ಸರೋಜಮ್ಮ ಕಾಣಿಸಿದ್ಲು ಕಣಪ್ಪ. ಹ್ಞೂ, ಅತ್ತೆ ಮಾವನ ಊರಿಗೆ ಹೋಗ್ತಿದ್ದೀರನ್ರಪ್ಪ ಹಬ್ಬಕ್ಕೆ? ಅಣ್ಣ ಹೋಗ್ಬೇಕಲ್ಲಣ್ಣ. ಹ್ಞೂ, ಪಾಪ ನಮ್ಮ ಸರೋಜಮ್ಮಗೂ ಕರ್ಕೊಂಡೋಗಿ ಭಾಳ ದಿವಸ ಆಯ್ತು ಅವ್ರ ತವ್ರ ಮನೆಗೆ. ಪಾಪ ಅವ್ರಿಗೂ ಆಸೆ ಅನ್ನೋದು ಇರುತ್ತಲ್ವೇನಣ್ಣ ತವ್ರ ಮನೆ ಕಡೆ ಹೋಗ್ಬೇಕನ್ನೋದು. ಅದಕ್ಕತ್ಲಾಗಿ ಕೆಲ್ಸಗಳೆಲ್ಲ ಬಿಟ್ಟತ್ಲಾಗಿ ಒಂದೆರಡು ದಿವಸ ರಜೆ ಆದರೂ ಪರವಾಗಿಲ್ಲ ಅಂತ ಹೋಗ್ತಿದೀವಿ ಕಣಣ್ಣ. ಏನು ಮಾಡೋಣ? ಹ್ಞೂ, ನಮ್ಮ ಅಪ್ಪಯ್ಯ ನಮ್ಮ ಅಮ್ಮಯ್ಯನೂ ಬೈದ್ ಕಳ್ಸಿರು, ಪಾಪ ಹುಡುಗಿ ಕರ್ಕೊಂಡು ಹೋಗು, ಸಲ ಸಲ ಅವಳು ಪಾಪನ್ ಕರ್ಕೊಂಡು ಅವ್ರು ಇಬ್ಬರೇ ಹೋಗ್ತಾರೆ, ನೀನು ಹೋಗ್ಬಾ, ನೋಡಿದ್ರೆ ಮತ್ತೆ ನಿಮ್ಮ ಆ, ಅತ್ತೆ ಮಾವನವರು ಮತ್ತೆ ಅಳಿಮಯ್ಯ ಬರೋದೇ ಇಲ್ಲ ಅಂತ ಬೇಜಾರು ಮಾಡ್ಕೊಳ್ತಾರೆ, ಕರ್ಕೊಂಡೋಗಿ ಜೊತೆಲಿ ಕರ್ಕೊಂಡೋಗಿ ಜೊತೆ ಕರ್ಕೊಂಡಬ್ಬ, ಆ ಹುಡುಗಿಗೂ ಬೇಜಾರಾಗುತ್ತಿಲ್ಲ ಅಂದರೆ ನೀನು ಹೋಗ್ಲಿಲ್ಲ ಅಂದರೆ ಅಂತ ಹೇಳಿರು. ಅದಕ್ಕೆ ಹೋಗ್ತಿದ್ದೀನಿ ಕಣ್ ಪರಮೇಶ್ವರಯ್ಯ. ಸರಿ ಕಣ, ಆಯ್ತು ಬಿಡ್ಲ ಪಾಪ, ಲೇ ಹೋಗಿ ಬರ್ಬೇಕು ಕಣೋ. ಹ್ಞೂ, ಅಯ್ಯೋ ಜೀವನ ಪೂರ್ತಿ ನಾವು ಕೆಲಸ ಮಾಡೋದು ಇದ್ದೇ ಇರುತ್ತೆ ಕಣ ಪಾಪ. ಹಂಗಂತ ನಾವು ಎಲ್ಲೂ ತಿರ್ಗಾಡಂಗಿಲ್ಲ ಅಂತ ಏನಿಲ್ಲ. ಹ್ಞೂ, ಎಲ್ಲ ಕಡೆನೂ ಇದ್ರೂ ಅದು ಚಂದ. ಮತ್ತೆ ಇನ್ನೇನು ಸಮಾಚಾರ? ಏನು ಹೇಳೋಣಪ್ಪ ಸಮಾಚಾರನ, ನೀನೇ ಹೇಳ್ಬೇಕು. ಕೂತ್ಕ, ಸುಮ್ಮನೆ ಯಾಕೆ ಇನ್ನೇನು ನಿಂತಿದ್ಯಾ, ಜಾಗ ಬೇಕಾದಷ್ಟೈತೆ. ಪಾಪ ಹಾಸನ್ ಸೈಡ್ ಮಾತ್ರ ವಾತಾವರಣ ಮಾತ್ರ ಬಲು ಚಂದ ಕಳ್ಳ ನೋಡೋದಕ್ಕೆ. ಎತ್ಲಾಗ ನೋಡಿದ್ರು ಬರೀ ಆ, ಮೆಕ್ಕೆಜೋಳ ಅಂತೆ, ಶುಂಠಿ ಅಂತೆ, ಆಲೂಗೆಡ್ಡೆ ಅಂತೆ, ಹಾ ಒಳ್ಳೆ ಬೆಳೆ ಬೆಳೆದಿರ್ತಾರೆ ಕಣಪ್ಪ. ನೋಡೋದಕ್ಕೆ ಮಾತ್ರ ಬಲು ಚಂದ. ಹ್ಞೂ, ಈ ಟ್ರೈನ್ ಹೋಗ್ತಿರೋದಕ್ಕೂ ಅದಕ್ಕೂ ಆ ಕಡೆ ಈ ಕಡೆ ನೋಡ್ತಿದ್ರೆ ಬರೀ ಎಲ್ಲ ಅದು ಇದು ಬೆಳೆಗಳು ಬೆಳೆದಿರ್ತಾರೆ. ಆ ನೋಡೋದಕ್ಕೆ ಮಾತ್ರ ಬಲು ಚಂದ ಮಾತ್ರ ಅಲ್ವಾ? ಆ
ಕಣಯ್ಯ, ನಮ್ಮ ಸೈಡ್ ಮಾತ್ರ ಜಾಸ್ತಿ ಜಾಸ್ತಿ ಮೆಕ್ಕೆಜೋಳ, ಶುಂಠಿ, ಆಲೂಗೆಡ್ಡೆ, ಹಂಗೆ ಇನ್ನು ಸೌತೆಕಾಯಿ ಅಂತೆ, ಟೊಮೆಟೊ ಅಂತೆ, ಕೋಸು ಇವೆಲ್ಲ ಜಾಸ್ತಿ ಬೆಳಿತಾರೆ ಕಣ. ಹ್ಞೂ, ನೋಡೋದಕ್ಕೆ ಮಾತ್ರ ಚಂದ. ಯಾವ ಕಡೆ ನೋಡಿದ್ರು ಬರೀ ಹಸ್ರುಗ್ಲೇ ಕಾಣಿಸ್ತಿರುತ್ತೆ.